ಗೋಕರ್ಣದ ವೇದಮೂರ್ತಿ ಗಣೇಶ್ ಜಂಬೆ ಮನೆಯಲ್ಲಿ ಶುಕ್ರವಾರ ಸಂಜೆ ಪ್ರಸಾದ ರೂಪದಲ್ಲಿ ದೋಸೆ ಸ್ವೀಕರಿಸುವ ವಿಶಿಷ್ಟ ದೋಸೆ ಕಂಬಳ ನಡೆಯಿತು.
ಪುರಾಣ ಪ್ರಸಿದ್ಧ ಗೋಕರ್ಣದ ಮಹಾಬಲೇಶ್ವರ ದೇವಾಲಯದ ಎಡೆ ಅಮಾವಾಸ್ಯೆಯಂದು ಮಂದಿರದ ನಂದಿ ಮಂಟಪದಲ್ಲಿ ತೀರ್ಥ ಪ್ರಸಾದ ನೀಡುವ ಅರ್ಚಕರ ಮನೆಯಲ್ಲಿ ದೇವರ ಪ್ರಸಾದ ರೂಪದಲ್ಲಿ ದೋಸೆ ತಯಾರಿಸಿ ನೀಡಲಾಗುತ್ತದೆ. ಸಂಜೆ ದೇವಾಲಯದಲ್ಲಿ ಎಡೆ ಪೂಜೆ ಆದ ನಂತರ ಈ ದೋಸೆ ಭಕ್ತರಿಗೆ ನೀಡ್ತಾರೆ. ಆತ್ಮಲಿಂಗಕ್ಕೆ ನವಧಾನ್ಯಗಳ ಅಭಿಷೇಕ ನಡೆದ ನಂತರ ಈ 9 ಧಾನ್ಯಗಳನ್ನು ಸಂಗ್ರಹಿಸಿ ಅಕ್ಕಿಯೊಂದಿಗೆ ಬೆರೆಸಿ ದೋಸೆ ತಯಾರಿಸಿ ದೇವರ ಪ್ರಸಾದ ರೂಪದಲ್ಲಿ ನೀಡೋದು ವಾಡಿಕೆಯಾಗಿದೆ. ರೂಢಿಗತ ಪರಂಪರೆಯಂತೆ ಅನಾದಿ ಕಾಲದಿಂದಲೂ ನಂದಿ ಮಂಟಪದಲ್ಲಿ ಕಾರ್ಯನಿರ್ವಹಿಸುವವರು ಆಯಾ ವರ್ಷ ಆಯಾ ಮನೆತನದ ಪಾಳಿ ಬರುತ್ತದೆಯೋ ಆ ಮನೆಯಲ್ಲಿ ದೋಸೆ ಕಂಬಳ ನಡೆಯುತ್ತದೆ. ಇಲ್ಲಿ ಊರಿನ ಎಲ್ಲ ಸಮುದಾಯದವರು ಬಂದು ಪ್ರಸಾದ ಸ್ವೀಕರಿಸೋದು ವಿಶೇಷವಾಗಿದೆ.
ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಗೋಕರ್ಣಕ್ಕೆ ಆಗಮಿಸುವ ವೇಳೆ ಭದ್ರತೆ ದೃಷ್ಟಿಯಿಂದ ಅವರು ಸಂಚರಿಸುವ ಮಾರ್ಗದಲ್ಲಿನ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿಸಿದ್ದರಿಂದ ವ್ಯಾಪಾರಸ್ಥರು, ಸ್ಥಳೀಯರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
ರಾಜ್ಯಪಾಲರ ಗೋಕರ್ಣದ ಆಗಮನದ ಹಿನ್ನೆಲೆಯಲ್ಲಿ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿಸಿದ್ದರಿಂದ ಹಾಗೂ ವಾಹನ ಸಂಚಾರ ಸಹ ನಿರ್ಬಂಧಿಸಿದ್ದರಿಂದ ಜನತೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಈ ಮೊದಲು ಯಾವುದೇ ಅಂಗಡಿಗಳು ಬಂದ್ ಮಾಡಿಸಲಾಗುವುದಿಲ್ಲ ಎಂದು ತಿಳಿಸಲಾಗಿತ್ತು. ನಂತರ 12 ಗಂಟೆ ನಂತರ ರಥಬೀದಿಯಿಂದ ಮಹಾಬಲೇಶ್ವರ ಮಂದಿರದವರೆಗಿನ ಅಂಗಡಿಗಳನ್ನು ಮಾತ್ರ ಮುಚ್ಚುವಂತೆ ಸೂಚಿಸಿದ್ರು. ಆದರೆ 11 ಗಂಟೆಯಿಂದಲೇ ಎಲ್ಲಾ ಅಂಗಡಿಗಳನ್ನ ಮುಚ್ಚುವಂತೆ ಸೂಚಿಸಿ ಬಂದ್ ಮಾಡಿಸಲಾಗಿದೆ. ಇದರಿಂದ ಹೋಟೆಲ್ ಮತ್ತಿತರ ಅಂಗಡಿಕಾರರಿಗೆ ನಷ್ಟವಾಗಿದೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಶಾಲೆ, ಆಸ್ಪತ್ರೆಯ ವಲಯದಲ್ಲಿ ವೇಗದ ಮಿತಿ ನಿರ್ಬಂಧಿಸಲಾಗುತ್ತದೆ. ಆದರೆ ಇದೇ ಮಾರ್ಗದಲ್ಲಿ ಅತಿ ವೇಗದಲ್ಲಿ ಗಣ್ಯರ ವಾಹನ ಸಾಗಿದೆ ಎಂದು ಸಾರ್ವಜನಿಕರು ದೂರಿದ್ದಾರೆ. ಅಲ್ಲದೆ ಸರಿಯಾದ ಮಾಹಿತಿ ನೀಡದೆ ಏಕಾಏಕಿ ಎಲ್ಲೆಡೆ ಅಂಗಡಿ ಮುಚ್ಚಿಸಿದ್ದು ಎಷ್ಟು ಸರಿಯೆಂದು ಜನರು ಪ್ರಶ್ನಿಸುತ್ತಿದ್ದಾರೆ.
ಮುಂಡಗೋಡ ಪಟ್ಟಣದ ಲೊಯೋಲಾ ವಿಕಾಸ ಕೇಂದ್ರದ ಸಭಾಭವನದಲ್ಲಿ ವಿಧಾನ ಪರಿಷತ್ ಅಭ್ಯರ್ಥಿ ಭೀಮಣ್ಣ ನಾಯ್ಕ್ ಪರವಾಗಿ ಶಾಸಕ ಆರ್.ವಿ. ದೇಶಪಾಂಡೆ ಮತಯಾಚನೆ ಮಾಡಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾನು ಜಿಲ್ಲೆಯ ಉಸ್ತುವಾರಿ ಸಚಿವನಿದ್ದಾಗ ರಸ್ತೆಯ ಪಕ್ಕದಲ್ಲಿ ಗಿಡ ನೆಡಲಾಗ್ತಿತ್ತು. ಈಗಿನ ರಸ್ತೆ ಪರಿಸ್ಥಿತಿ ನೋಡಿದ್ರೆ ರಸ್ತೆಯಲ್ಲಿ ಬಿದ್ದ ಗುಂಡಿಯಲ್ಲಿ ತೋಟವನ್ನೇ ನಿರ್ಮಾಣ ಮಾಡಬಹುದು. ಮುಂಡಗೋಡದಿಂದ ಯಲ್ಲಾಪುರ ಹೋಗುವ ರಸ್ತೆ ಹಾಳಾಗಿದ್ದು 1 ಎಕರೆ ತೋಟವನ್ನ ಈ ರಸ್ತೆಯಲ್ಲಿ ಮಾಡಬಹುದು ಎಂದರು. ಗ್ರಾಮ ಪಂಚಾಯತ್ದಲ್ಲಿ ಮೊದಲು ಸಾಕಷ್ಟು ಹಣ ಬರ್ತಿತ್ತು. ಈ ಸರ್ಕಾರದಲ್ಲಿ ಗ್ರಾಮ ಪಂಚಾಯತ್ ಹಾಗೂ ಪಟ್ಟಣ ಪಂಚಾಯತ್ಗಳಿಗೆ ಹಣ ಬರುವುದೇ ನಿಂತು ಹೋಗಿ ಅಭಿವೃದ್ಧಿ ಕೆಲಸ ಕುಂಠಿತವಾಗಿವೆ. ಮೊದಲು ಸಭೆಯ ಮೀಟಿಂಗ್ನಲ್ಲಿ ಉಪ್ಪಿಟ್ಟು ಚಹಾ ಕುಡಿಯುತ್ತಿದ್ದ ಸದಸ್ಯರು ಈಗ ಬಿಸ್ಕೆಟ್ ಚಹಾ ಕುಡಿಯುವ ಪರಿಸ್ಥಿತಿ ಬಂದಿದೆ ಎಂದರು.
ಕೋವಿಡ್ ಅಂತ ಒಬ್ಬರು ಕೋವಿಡ್ ಆಗಿದೆ, ಕೋವಿಡ್ ಆಗಿದೆ.
ಸರಿಯೋ ತಪ್ಪು? ಹಾಗೆ ನೀವು ಉತ್ತರ ಕೊಡ್ಬೇಕು. ಮತ್ತೆ ನಾನು ಒಬ್ಬ MLA, 5 ವರ್ಷಕ್ಕೊಮ್ಮೆ ನಾನು ಚುನಾವಣೆ ಹೋಗ್ಬೇಕು. ಏನು ಹೇಳ್ಬೇಕಲ್ಲ, 5 ವರ್ಷ ನಾನು ಏನು ಮಾಡಿದೆ ಅಂತ. ಈಗ ನಿಮ್ಗೆ ಒಂದು ವರ್ಷ ಆಗಿ ಬಂತು, ನೀವು ಪಂಚಾಯತ್ ಸದಸ್ಯರಾಗಿ ಒಂದು ವರ್ಷ ಆಗಿ ಬಂತಲ್ಲ, ಏನು ಉತ್ತರ ಕೊಡೋರು ನೀವು? ಏನು ಮಾಡಿದ್ರೆ ಹೇಳಿದ್ರೆ ಚಾ ಮಾಡ್ಕೊಂಡು ಬಂದ. ಏನು ಹೇಳಾವೇನು? ಪರಿಸ್ಥಿತಿ ಏನಾಗ್ತದೆ, ಬಡವರು ಬರ್ತಾರಪ್ಪ, ಮನೆ ಇಲ್ಲ ಮನೆ ಇಲ್ಲ ಅಂತ ಹೇಳಿ ಮಹಿಳೆಯರ ಹೆಸರಲ್ಲಿ ಮನೆ ಮಂಜೂರು ಮಾಡೋದು ನಿರ್ಣಯ ತಗೊಂಡಿದ್ದು ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನಿಮ್ಮ ಹೆಸರಲ್ಲಿ.
ಅಭ್ಯರ್ಥಿ ಭೀಮಣ್ಣ ನಾಯ್ಕ್ ಮಾತನಾಡಿ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ ಸರಿಯಾದ ವೇಳೆ ನಡೆಸಿದ್ದರೆ ಎಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಹೆಚ್ಚು ಗೆಲ್ತಾರೆ ಎಂದು ಹೆದರಿ ಏನೇನೋ ನೆಪ ಹೇಳಿ ಚುನಾವಣೆಯನ್ನ ಮುಂದೆ ಹಾಕ್ತಿದ್ದಾರೆ. ಈ ಹಿಂದೆ ಆಸೆ ಆಮಿಷಕ್ಕೆ ಬಲಿಯಾಗಿ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಹೋಗಿ ಗೆದ್ದು ಜಿಲ್ಲೆಗೆ ಉಸ್ತುವಾರಿಯಾದ ಇವರ ಯೋಜನೆಗಳೇನು, ಗ್ರಾಮ ಪಂಚಾಯತ್ಗಳಿಗೆ ಎಷ್ಟು ಹಣ ನೀಡಿದ್ದೀರಿ ಎಂದು ಸಚಿವ ಹೆಬ್ಬಾರ್ ಹೆಸರು ಹೇಳದೆ ವಾಗ್ದಾಳಿ ನಡೆಸಿದ್ರು. ಈ ಬಾರಿ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮೊದಲನೇ ಪ್ರಾಶಸ್ತ್ಯದ ಮತ ನೀಡಿ ಎಂದರು.
ಮಂತ್ರಿ ಆದ ನಂತರ ಈ ಜಿಲ್ಲೆಗೆ, ಈ ಕ್ಷೇತ್ರಕ್ಕೆ ಎಷ್ಟು ಹಣವನ್ನು ತಂದು ಕೆಲಸ ಮಾಡಿದೆ ಅನ್ನೋಂತ ಬಹಿರಂಗ ಪಡಿಸಬೇಕು ಹೊರತು ಸುಮ್ಮನೆ ಏನು ಕೇಳುವಂತದ್ದಲ್ಲ. ಸಾಕಷ್ಟು ಕಡೆ ಅವರು ಇವತ್ತು ಅವರು ಜಿಲ್ಲಾ ಪ್ರವಾಸ ಮಾಡ್ತಾರೆ. ಇದೇ ರೀತಿ ನಾನು ಹೇಗೆ ನಾನು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ ನಾಯಕರ ಜೊತೆ ಸೇರಿ ನಮ್ಮ ಮುಂದೆ ಬಂದು ಮತವನ್ನ ಕೊಡಿ, ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿಯನ್ನ ಕೊಡಿ ಅಂತ ನಾವೇನು ಕೇಳ್ತಾ ಇದೀವೋ, ಅದೇ ರೀತಿ ಅವ್ರ ಪಕ್ಷದ ಅಭ್ಯರ್ಥಿ ಪರವಾಗಿ ಮತವನ್ನು ಕೊಡುವಾಗ, ಮತವನ್ನು ಕೇಳುವಾಗ ಯಾವ ನೈತಿಕತೆ ಇಟ್ಕೊಂಡು ಅವ್ರು ಮತ ಕೇಳ್ತಾರೆ ಅನ್ನೋದು ಕೂಡ ಕೇಳಬೇಕಾಗುತ್ತೆ. ಈ ಜಿಲ್ಲೆಗೆ ನೀವು ಏನು ಕೊಡುಗೆಯನ್ನು ಕೊಟ್ಟಿದ್ರಿ, ಪಂಚಾಯತ್ಗೆ ಎಷ್ಟು ಹಣವನ್ನು ಕೊಟ್ಟಿದ್ರಿ, ಪಂಚಾಯತ್ ಮುಖಾಂತರ ಗ್ರಾಮೀಣ ಅಭಿವೃದ್ಧಿಗೆ ಎಷ್ಟು ಸಹಕಾರವನ್ನು ನೀಡಿದ್ರಿ, ಕುಡಿಯುವ ನೀರಿಗೆ ಎಷ್ಟು ಸಹಕಾರವನ್ನು ನೀಡ್ತಾ ಇದ್ದೀರಿ. ಈಗಾಗಲೇ ನೀವು ಮನೆ ಕೊಡೋದಿರಲಿ, ಹಿಂದಿನ ಸರ್ಕಾರ ಕೊಟ್ಟಿರ್ತಕ್ಕಂಥ ಮನೆಗಳ ಬಿಲ್ಲನ್ನು ಪೂರ್ಣಗೊಳಿಸಿ ಅನ್ನುವಂಥ ಮಾತನ್ನ ತಾವು ಹೇಳಿಲ್ಲ ಅಂತಂದ್ರೆ ಜನರು ಅವ್ರು ಬಂದಂಗೆ ಮಾಡ್ಕೊಂಡು, ಅವ್ರ ಮನಸ್ಸಿಗೆ ಬಂದಂಗೆ ಮಾಡ್ಕೊಂಡು ಹೋಗ್ತಾರೆ.
ಈ ಸಂದರ್ಭದಲ್ಲಿ ಕುಬೇರಪ್ಪ, ಅಬ್ದುಲ್ ಮಜೀದ್, ರಾಮಕೃಷ್ಣ ಮುಲಿಮನಿ, ಎಂಎನ್ ದುಂಡಸಿ, ಲಕ್ಷ್ಮಣ್ ಬನ್ಸೊಡೆ, ಧರ್ಮರಾಜ್ ನಡಗೇರ್, ಪಟ್ಟಣ ಪಂಚಾಯತ್ ಸದಸ್ಯರು ಸೇರಿದಂತೆ ಮುಂತಾದವರು ಇದ್ದರು. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, Salmin Arcade Building, Ganesh Agencies ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.